ಚನ್ನರಾಜ್ ಹಟ್ಟಿಬಳಿ ಅವರೇ, ಅಪ್ಪಾಸಾಹೇಬ್ ಕುಲಗೋಡೆ ಅವರೇ, ರಾಹುಲ್ ಜಾರಕಿಹೊಳಿ ಅವರೇ, ರಾಜೇಂದ್ರ ಅಂಕಲಿಗೆ ಅವರೇ, ಶಂಕರಗೌಡ ಪಾಟೀಲ್ ಅವರೇ, ಕೃಷ್ಣ ಅನಗೋಳ್ಕರ್ ಅವರೇ, ಬೆಳಗಾವಿ ತಾಲೂಕಿನ ಆಗಮಿಸಿದಂಥ ಎಲ್ಲ ಪಿ ಕೆ ಪಿ ಎಸ್ನ ಅಧ್ಯಕ್ಷರು, ಉಪಾಧ್ಯಕ್ಷರು, ಸದಸ್ಯರು, ಕಾರ್ಯದರ್ಶಿ, ಸರ್ವ ಸದಸ್ಯರು ತಮಗೆಲ್ಲ ಮತ್ತೊಂದು ಸಲ ನಾನು ವೈಯಕ್ತಿಕವಾಗಿ ವೇದಿಕೆ ಮೇಲೆ ಎಲ್ಲ ಅತಿಥಿ ಪರವಾಗಿ ಮತ್ತೊಂದು ಸಲ ತಮ್ಮನ್ನೆಲ್ಲ ಸ್ವಾಗತ ಬಯಸ್ತೇನೆ ನಾನು. ಸೊ ಈಗಾಗಲೇ ಅನೇಕ ವಿಚಾರನ ರಾಜೇಂದ್ರ ಅಂಕಲ್ಗೆ ಅವರು ಹೇಳಿದರು, ಚನ್ನರಾಜ್ ಹಟ್ಟಿಹೊಳಿ ಅವರು ಹೇಳಿದರು. ಅಕ್ಟೋಬರ್ ಹತ್ತೊಂಬತ್ತು ನಡೆಯುವಂಥ ಡಿ ಸಿ ಸಿ ಬ್ಯಾಂಕಿನ ಚುನಾವಣೆಗೆ ಸೊ ಇವತ್ತು ನಾವೆಲ್ಲ ಕರೆದು, ಯಾಕಂದ್ರೆ ಈಗಾಗಲೇ ಒಂದು ಸಭೆ ನಾವು ಮಾಡಿದ್ದೀವಿ, ಇವತ್ತು ಮತ್ತೊಂದು ಸಭೆ ಕರೆದು ತಮ್ಮ ಜೊತೆ ಮತ್ತೊಂದು ಸಲ ಚರ್ಚೆ ಮಾಡಿ ಎಲ್ಲ ಸಾಧಕ ಬಾಧಕ ನೋಡಿ ಯಾವ ಅಭ್ಯರ್ಥಿನ ಮಾಡಿದ್ರೆ ಇಡೀ ಕ್ಷೇತ್ರದ ಜನರನ್ನ, ಸಂಸ್ಥೆಯನ್ನ, ಅವರೆಲ್ಲ ಎಲ್ಲರನ್ನು ವಿಶ್ವಾಸದಿಂದ ಕರ್ಕೊಂಡು ಹೋಗುವಂಥ ಅಭ್ಯರ್ಥಿ ಆಗ್ಬೇಕು. ಯಾಕಂದ್ರೆ ಸೊ ಎಲ್ಲರೂ ನಿಮ್ಮ ಆಶೀರ್ವಾದದಿಂದ, ವೇದಿಕೆ ಮೇಲೆ ಎಲ್ಲರ ಹಿರಿಯರ ಆಶೀರ್ವಾದದಿಂದ, ಸನ್ಮಾನ್ಯ ಸತೀಶಣ್ಣ ಜಾರಕಿಹೊಳಿ, ಶ್ರೀಮತಿ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು, ಇವರೆಲ್ಲರ ಆಶೀರ್ವಾದದಿಂದ ಅವಿರೋಧ ಆಗುವಂಥದ್ದು ಎಲ್ಲ ಒಂದು ಲಕ್ಷಣ ಆಗಿಬಿಡ್ತದೆ. ಅವಿರೋಧ ಆಗ್ತೈತೆ ನಿಮ್ಮೆಲ್ಲರ ಆಶೀರ್ವಾದದಿಂದ ಬೆಳಗಾವಿ ತಾಲೂಕು ಅವಿರೋಧ ಆದಾಗ, ಯಾಕಂದ್ರೆ ಆದಂಥ ಅಭ್ಯರ್ಥಿ ತಮ್ಮನ್ನೆಲ್ಲ ವಿಶ್ವಾಸ ತಗೊಂಡೋಗಿ ಯಾರಿಗೂ ಸಮಸ್ಯೆ ಬರದಂಗ, ರೈತರಿಗೆ ತೊಂದರೆ ಆಗಬಾರ್ದು. ಯಾಕಂದ್ರೆ ಸಣ್ಣ ಕೆಲವೊಂದು ವಿಚಾರದಾಗ, ಪತ್ತು ವಿಚಾರದಾಗ ಸಮಸ್ಯೆಗಳು ಬರ್ತಾವೆ, ಅಂಥ ಸಮಸ್ಯೆ ಯಾವುದೂ ಬರಬಾರ್ದು. ಎಲ್ಲರೂ ಎಷ್ಟು ಸೊಸೈಟಿ ಇದಾರೋ ಅವರೆಲ್ಲ ನಮ್ಮವರು, ಅವನ್ನೆಲ್ಲ ಸ ಇದು ಮಾಡ್ಕೊಂಡು ಹೋಗ್ಬೇಕಂತೇಳಿ ಅಂಥ ಅಭ್ಯರ್ಥಿನ ಆಯ್ಕೆ ಮಾಡುವಂಥ ಜವಾಬ್ದಾರಿ ತಾವೆಲ್ಲರೂ ಇವತ್ತು ನಮಗೆ ಕೊಡಬೇಕು. ನಮ್ಮ ಹಿರಿಯರ ಜೊತೆ ಎಲ್ಲ ಚರ್ಚೆ ಮಾಡಿ ಈ ತಿಂಗಳ ಅಂತ್ಯದಲ್ಲೂ ಅಥವಾ ಅಕ್ಟೋಬರ್ ಮೊದಲನೇ ವಾರದಲ್ಲಿ ಬೆಳಗಾವಿ ತಾಲೂಕಿನ ಅಭ್ಯರ್ಥಿನ ನಾವು ಘೋಷಣೆ ಮಾಡ್ತೀವಿ. ಅದಕ್ಕೆ ತಾವೆಲ್ಲರೂ ನಮ್ಮ ಹಿರಿಯರು ಏನೋ ಒಂದು ನಿರ್ಣಯ ತಗೋತೀವಿ, ಅದಕ್ಕೆಲ್ಲ ತಮ್ಮ ಸಹಮತಿ ಅಂತ ಅನ್ಕೊಳ್ರಿ. ತಮ್ಮದೆಲ್ಲ ಸಹಮತಿ ಇದೆ ರೀ. ನಾವಂದ್ರೆ ಹಿರಿಯರು ಕೂಡಿ ಡಿಸಿಷನ್ ತೊಗೊಂಡ್ರೆ ತಾವೆಲ್ಲರೂ ಆಶೀರ್ವಾದ ಅಂತೇಳಿ ಅದಕ್ಕೆ ಆಯ್ತು. ಎಲ್ಲರದು ಎಲ್ ಎಲ್ಲರದು ತಮ್ಮ ಸಹಮತಿ ಇತ್ತಂದ್ರೆ ಹಿರಿಯರ ಜೊತೆ ಕೇಳ್ಕೊಂಡು ನಾವು ಅಭ್ಯರ್ಥಿನ ಘೋಷಣೆ ಮಾಡ್ತೀವಿ. ತಮ್ಮ ಪ್ರೀತಿ, ವಿಶ್ವಾಸ, ಸಹಕಾರ, ಆಶೀರ್ವಾದ ನಮ್ಮ ಮೇಲೆ ಮತ್ತು ಮುಂದೆ ಬರುವಂಥ ಅಭ್ಯರ್ಥಿ ಮೇಲೆ ತಮ್ಮದು ಇರಬೇಕಂತೇಳಿ ತಮ್ಮಲ್ಲಿ ವಿನಂತಿ ಮಾಡ್ಕೋತ, ಬೆಳಗಾವಿ ಜಿಲ್ಲಾ ಸಹಕಾರಿ ಬ್ಯಾಂಕ್ ಬಗ್ಗೆ ಹೇಳ್ಬೇಕಂದ್ರೆ ಸುಮಾರು ನೂರು ಇತಿಹಾಸ ಇರು ನೂರು ವರ್ಷ ಇತಿಹಾಸ ಇರುವಂಥ ಬ್ಯಾಂಕು. ಬ್ಯಾಂಕ್ನ ಸ್ಥಾಪನೆ ಮಾಡುವಾಗ ಮುರುಗೋಡು ಮಹಾಂತಜ್ಜವರ ಆಶೀರ್ವಾದದಿಂದ ಬ್ಯಾಂಕ್ ಪ್ರಾರಂಭ ಆಯ್ತದ್ರಿ. ಸೊ ಇವತ್ತು ನೂರನೇ ವರ್ಷ ನಾವು ಶತಮಾನೋತ್ಸವ ಆಚರಣೆ ಮಾಡ್ತಾ ಇದ್ವಿ. ಸೊ ಶತಮಾನೋತ್ಸವ ಆಚರಣೆ ಮಾಡಿದ್ರು ನಾವು ನೂರು ವರ್ಷ ಆದರೂ ನಮ್ಮ Belagavi D C C bank ಇವತ್ತಿಗೆ ಆರು ಸಾವಿರದ ಐದುನೂರು ಕೋಟಿ ಡಿಪಾಸಿಟ್ ಇದೆ. ರೈತರಿಗೆ ಜೀರೋ ಪರ್ಸೆಂಟ್ ಸಾಲದಲ್ಲಿ ಮೂರು ಸಾವಿರದ ನಾಲ್ಕುನೂರು ಕೋಟಿಗೆ ಇದ್ವಿ. ಖರೆ ನಾವು ಇನ್ನೂ ಭಾಳ ಮುಂದೆ ಹೋಗ್ಬೇಕಿತ್ತು, ನೂರು ವರ್ಷ ಒಳಗೆ ಇನ್ನೂ ಜಾಸ್ತಿ ಅಂದ್ರೆ ನಾವು ಹತ್ತು ಸಾವಿರ ಕೋಟಿ ಡಿಪಾಸಿಟ್ ಹೋಗ್ಬೇಕಿತ್ತು. ರೈತರಿಗೆ ಜೀರೋ ಪರ್ಸೆಂಟ್ ಸಾಲ ಕೊಡೋದ ಕನಿಷ್ಠ ಐದು ಸಾವಿರ ಕೋಟಿಗಾರ ನಾವು ಜಿಲ್ಲಾದಾಗ ಹೋಗ್ಬೇಕಾಯ್ತು. ಯಾಕಂದ್ರೆ ರಾಜೇಂದ್ರ ಅಂಕಲ್ಗೆ ಅವ್ರು ಹೇಳಿದ್ನಾಗ ಅವ್ರ ಸಂಖ್ಯೆ ಹೇಳಿದ್ರು ಅಂದ್ರೆ ಅಥಣಿ ತಾಲೂಕು, ಹುಕ್ಕೇರಿ, ಬೈಲಹೊಂಗಲ, ಅಲ್ಲಿ ಯಾಕಂದ್ರೆ ಎಷ್ಟು ನಾಲ್ಕುನೂರು ಕೋಟಿ, ನಾಲ್ಕುನೂರು ಕೋಟಿ, ಬೆಳಗಾವಿ ನೂರು ಕೋಟಿ, ಹಿಂಗಾಗಬಾರ್ದು. ಎಲ್ಲ ತಾಲೂಕುಗಳು ಸರಿ ಸಮಾನವಾಗಿ ರೈತರಿಗೆ, ಯಾಕೆ ಒಂದು ಕಡೆ ತಾಲೂಕಲ್ಲಿ ರೈತರಿಗೆ ಬರೀ ಮೂವತ್ತು ಸಾವಿರ ರೂಪಾಯಿದಂಗೆ ಮಾಡ್ತಾರೆ, ಒಂದೊಂದು ಕಡೆ ಅರವತ್ತು ಸಾವಿರ ಕೊಟ್ಟಿದ್ದಾರೆ. ಹಿಂಗಾಗಬಾರ್ದು. ಎಲ್ಲರಿಗೂ ಕೊಟ್ಟರೆ ಅರವತ್ತು ಸಾವಿರ ಹಂಗೆ ಬರಬೇಕು, ಬೆಳಗಾವಿಗೂ ಅರವತ್ತು ಸಾವಿರ ಬರಬೇಕು, ಖಾನಾಪುರ್ಗೂ ಅರವತ್ತು ಸಾವಿರ, ಎಲ್ಲಕ್ಕೂ. ಅಂದ್ರೆ ಹಿಂಗೆ ಸಮಾನತೆ ಇರಬೇಕು, ಭೇದ ಭಾವ ವ್ಯತ್ಯಾಸ ಮಾಡಬಾರ್ದು. ಅದಕ್ಕೆ ಅಂಥ ಒಂದು ಒಳ್ಳೆಯ ಆಡಳಿತ ನಡೆಸುವಂಥ ಪ್ರಾಮಾಣಿಕ ಪ್ರಯತ್ನ ಮುಂದಿನ ಐದು ವರ್ಷ ನಾವು ಖಂಡಿತ ಮಾಡ್ತೀವಿ. ಮತ್ತು ಎಲ್ಲರಿಗೂ, ಯಾಕಂದ್ರೆ ಈಗ ತಾವೆಲ್ಲ ಬಹಳ ಸಲ ಈಗ ಸೋಷಿಯಲ್ ಮೀಡಿಯಾ ಮುಖಾಂತರ ಮತ್ತೊಂದು ಯಾವುದಾದ್ರೂ ಈ ಡಿ ಸಿ ಸಿ ಬ್ಯಾಂಕ್ದು ಚರ್ಚೆ ಆಗ್ತಾಯಿದೆ ಬೆಳಗಾವಿ ಜಿಲ್ಲೆಯಲ್ಲಿ ಡಿ ಸಿ ಸಿ ಬ್ಯಾಂಕ್. ಅದಕ್ಕೆ ನಾ ಈ ವೇದಿಕೆ ಮುಖಾಂತರ ತಮ್ಮಲ್ಲಿ ವಿನಂತಿ ಮಾಡ್ಕೋತೀನಿ. ಯಾಕಂದ್ರೆ ಚನ್ನರಾಜ್ ಹಟ್ಟಿಹೊಳಿ ಅವ್ರು ಹೇಳ್ದಂಗೆ, ರಾಜೇಂದ್ರ ಅಂಕಲ್, ಸಹಕಾರ ಒಳಗೆ ರಾಜಕಾರಣ ಬರಬಾರ್ದು. ಯಾಕಂದ್ರೆ ಸಹಕಾರ ಅಂದ್ರೆ ಹೊರಗೆ, ಸಹಕಾರ ಒಳಗೆ ರಾಜಕಾರಣ ಹೊರಗಿಟ್ಟು ನಾವೆಲ್ಲ ಮಾಡಬೇಕು. ಆದರೆ ಎಲ್ಲರೂ ಹೇಳ್ತೀವಿ, ಆದರೂ ರಾಜಕಾರಣ ಮಾಡೇ ಮಾಡ್ತಾರೆ, ಅದಕ್ಕೆ ಆಗಬಾರ್ದು. ಯಾಕಂದ್ರೆ ನೀವೀಗೆಲ್ಲ ನೋಡ್ತಾ ಇದ್ರೆ ಕೆಲವೊಂದು ಕಡೆ ಬೇರೆ ಬೇರೆ ತಾಲೂಕಲ್ಲಿ ಎಷ್ಟು ಸಮಸ್ಯೆ ಆಗ್ತೈತಿ ಸದಸ್ಯರಿಗೆ ಅಥವಾ ಅಲ್ಲಿ ಸೆಕ್ರೆಟ್ರಿಗಳಿಗೆ, ಹೀಗೆಲ್ಲ ಇದು ಆಗಬಾರ್ದು. ಯಾಕಂದ್ರೆ ಎಲ್ಲರೂ ಪ್ರೀತಿ ವಿಶ್ವಾಸದಿಂದ ಮಾಡ್ಕೊಂತ ಹೋದ್ರೆ ಆ ತಾಲೂಕಿಗೆ ಒಳ್ಳೇದಾಗ್ತೈತಿ, ಆ ಸಂಸ್ಥೆಗೆ ಒಳ್ಳೇದಾಗ್ತೈತಿ, ಬ್ಯಾಂಕಿಗೂ ಒಳ್ಳೇದಾಗ್ತೈತಿ. ಇದನ್ನೆಲ್ಲ ಗಮನದಲ್ಲಿ ಇಟ್ಕೊಂಡು ನಾವು ಯಾಕಂದ್ರೆ ಚುನಾವಣೆ ಮಾಡ್ತಾಯಿದ್ವಿ. ಮುಂದಿನ ದಿನಮಾನದಾಗ ನಿಮ್ಮ ವಿಶ್ವಾಸದಿಂದ ಬ್ಯಾಂಕ್ನ ಜನ ಏನೇ ಮಾತಾಡಲಿ, ಯಾರ ಏನೇ ಮಾತಾಡಿದ್ರು ನಾವು ಬ್ಯಾಂಕ್ನ ಭಾಳ ಪ್ರಾಮಾಣಿಕ ನಡ್ತೀವಿ. ನಿಮ್ಗೆ ಒಂದೇ ಉದಾಹರಣೆ ಕೊಟ್ಟು ಬಿಡ್ತೀನಿ. ಬೆಳಗಾವಿ ಮಿಲ್ಕ್ ಡೈರಿ ಅಧ್ಯಕ್ಷ ಆಗಿ ಈಗ ಎರಡನೇ ಜನರಲ್ ಬಾಡಿ ಸೆಪ್ಟೆಂಬರ್ ಹದಿನೆಂಟಕ್ಕೆ ಮಾಡ್ತಾಯಿದ್ದೀನಿ. ನಾನಂದ್ರೆ ಬ್ಯಾಂಕಿನ ಆ ಆಡಳಿತ ಮಂಡಳಿ ಅಧ್ಯಕ್ಷ ಆದಾಗ ಅರವತ್ತೆಂಟು ಲಕ್ಷ ಅಷ್ಟೇ ಲಾಭ ಆಯ್ತು ರೀ. ಒಂದು ವರ್ಷ ಒಳಗೆ ಹದಿಮೂರು ಕೋಟಿ ಲಾಭ ಮಾಡಿದಂಥವೆಲ್ಲ ಪೇಪರ್ದಲ್ಲಿ ನೋಡಿದಿರಿ. ಅಂಥ ಸಂಸ್ಥೆನ ಹದಿಮೂರು ಕೋಟಿಗೆ ಲಾಭ ಮಾಡಿ ಮತ್ತೆ ಅದ್ರೊಳಗೆ ಹತ್ತು ಕೋಟಿ ಲಾಭದಲ್ಲಿ ವಾಪಸ್ ರೈತರಿಗೆ ಕೊಡತ್ತೀನಿ ಬೇರೆ ಬೇರೆ ಮುಖಾಂತರ, ಸಬ್ಸಿಡಿ ಮುಖಾಂತರ. ಅಂದ್ರೆ ಹಿಂಗೆ ಸಂಸ್ಥೆ ಭಾಳ ಅನುಕೂಲ ಇದೆ. ಡಿ ಸಿ ಸಿ ಬ್ಯಾಂಕು ಆರೂವರೆ ಸಾವಿರ ಕೋಟಿ ಇದ್ದಂಥ ವ್ಯವಹಾರ ನಾವೀಗ ಮೂವತ್ತ್ನಾಲ್ಕು ಕೋಟಿ, ಮೂವತ್ತೈದು ಕೋಟಿ ಲಾಭ ಮಾಡ್ತೀವಿ. ಕನಿಷ್ಠ ನಾವು ಮಂಗಳೂರು ಡಿ ಸಿ ಸಿ ಬ್ಯಾಂಕೆಲ್ಲ ನೂರ ಹತ್ತು ಕೋಟಿ ಲಾಭ ಮಾಡ್ತಾರೆ. ನಾವು ನೂರು ಕೋಟಿಗಾರ ಡಿ ಸಿ ಸಿ ಬ್ಯಾಂಕ್ ಲಾಭ ಮಾಡಿ ಆ ಲಾಭದಲ್ಲಿ ಬಂದಂಥ ದುಡ್ಡನ್ನು ಅಂದರೆ ಸೊಸೈಟಿ ಮುಖಾಂತರ, ರೈತರ ಮುಖಾಂತರ ಅನುಕೂಲ ಮಾಡುವಂಥ ಇಂಥ ಪ್ರಾಮಾಣಿಕ ಕೆಲಸ ಮಾಡಲಿಕ್ಕೆ ನಾವು ಆಡಳಿತ ಮಾಡಿ ನಡೆಸ್ತಾ ಇದ್ವಿ. ಅದರ ಬಿಟ್ಟು ಏನೋ ನಾವು ರಾಜಕೀಯ ಮಾಡಬೇಕು ಅಥವಾ ಯಾರಿಗೆ ದ್ವೇಷ ಮಾಡಬೇಕು ಅನ್ನೋ ಉದ್ದೇಶ ನಮ್ದು ಯಾವುದೂ ಇಲ್ಲ. ಅದಕ್ಕೆ ನಾನು ಈ ವೇದಿಕೆ ಮುಖಾಂತರ ಇಡೀ ಜಿಲ್ಲೆ ರಾ ಜಿಲ್ಲೆಯ ಅಂದ್ರೆ ಎಲ್ಲ ರಾಜಕಾರಣಿಗಳಿಗೆ, ಎಲ್ಲ ನಮ್ಮ ಜನತೆಗೆ ನಾವು ವಿನಂತಿ ಮಾಡ್ಕೋತೀನಿ, ತಾವೆಲ್ಲ ದಯಮಾಡಿ ನಮ್ಮ ನಂಬ್ರಿ. ನಾವು ಪ್ರಾಮಾಣಿಕವಾಗಿ ಬ್ಯಾಂಕ್ನ ಅಚ್ಚುಕಟ್ಟಾಗಿ ನಡೆಸ್ತೀವಿ. ಬ್ಯಾಂಕಿಗೆ ಒಂದು ಸಣ್ಣ ಕಪ್ಪು ಚುಕ್ಕಿ ಬರ್ದಂಗೆ ನಡ್ಕೊಂಡು ಹೋಗ್ತೈತಿ. ಈ ವೇದಿಕೆ ಮುಖಾಂತರ ಜಿಲ್ಲೆ ಎಲ್ಲ ಜನತೆಗೆ ನಾ ಭರವಸೆ ಕೊಡ್ತೀನಿ. ಅದ್ರ ಜೊತೆಗೆ ಅಭ್ಯರ್ಥಿ ನಾವು ಹೆಚ್ಚು ಕಮ್ಮಿ ಇವತ್ತು ಫೈನಲ್ ಮಾಡ್ಬೇಕಂತ ನಾವು ಸಭೆ ಕರೆದಿದ್ರಿ. ಆದರೆ ಬೆಳಿಗ್ಗೆ ಸನ್ಮಾನ್ಯ ಉಸ್ತುವಾರಿ ಸಚಿವ ಸತೀಶಣ್ಣ ಜಾರಕಿಹೊಳಿ ಅವರು, ಶ್ರೀಮತಿ ಲಕ್ಷ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಎಲ್ಲ ಚರ್ಚೆ ಮಾಡಿ ಅದಕ್ಕೆ ಈ ತಿಂಗಳ ದಂಡಿಗೆ ಅಂದ್ರೆ ಅಭ್ಯರ್ಥಿನ ಫೈನಲ್ ಮಾಡೋಂದ್ರು. ಅದಕ್ಕೆ ಅವ್ರು ಅಂದ್ರೆ ಇಬ್ಬರು ಹಿರಿಯರ ಜೊತೆ ಚರ್ಚೆ ಮಾಡಿ ಚನ್ನರಾಜನ ಹಟ್ಟಿಹೊಳಿ ನಾವು ಎಲ್ಲರೂ ಚರ್ಚೆ ಮಾಡಿ ಅದಕ್ಕೆ ಯೋಗ್ಯ ಆದಂಥ ಅಭ್ಯರ್ಥಿನ ಹಾಕ್ತೀವಿ. ತಾವೆಲ್ಲ ನಮಗೆ ಒಪ್ಪಿಗೆನೂ ಕೊಟ್ಟಿದ್ದೀರಿ. ಅದಕ್ಕೆ ನಾವು ಖಂಡಿತವಾಗಿ ಒಳ್ಳೆಯ ಅಭ್ಯರ್ಥಿ ನಿಮ್ಮ ಜೊತೆ ಕರ್ಕೊಂಡು ಹೋಗುತ್ತಾ ಮುಂದೆ ನಾನು ಈಗ ಹೇಳ್ತೀನಿ, ಯಾಕಂದ್ರೆ ಎಲ್ಲ ಹಿರಿಯರದರು. ಈಗ ಅಭ್ಯರ್ಥಿ ಯಾರಾಗ್ತಾರಲ್ಲ, ಯಾರು ಅಂದ್ರೆ ತ್ರು ಅವ್ರ ಥ್ರೂ ಅಭ್ಯರ್ಥಿ ಆದವ್ರು ಯಾರೂ ನಿಮ್ಮ ನಿಮ್ಮ ಕ್ಷೇತ್ರದಾಗ ರಾಜಕಾರಣ ಮಾಡೋದಿಲ್ಲ, ಮಾಡೋಕ್ಕೂ ನಾ ಕೊಡೋದಿಲ್ಲ. ಅಂದ್ರೆ ಇದನ್ನೂ ಭರವಸೆ ಕೊಡ್ತೀನಿ ನಿಮ್ಗೆ. ಅಂದ್ರೆ ಯಾರಿಗೂ ರಾಜಕಾರಣ ಮಾಡಕ್ಕೆ ಬರಲ್ಲ. ಚಂದ್ರಾಜ್ ಅವರು ಈಗಲೇ ಹೇಳ್ತೀನಿ, ಅವ್ರವ್ರ ಕ್ಷೇತ್ರ ಅವ್ರವ್ರ ಇದು ಅದೇ, ಅಲ್ಲಿ ಯಾರೂ ರಾಜಕೀಯ ಮಾಡಂಗಿಲ್ಲ, ಏನೂ ಮಾಡಂಗಿಲ್ಲ. ಯಾಕಂದ್ರೆ ಎಲ್ಲರೂ ಹಿರಿಯರು ಕೂಡ ಮಾಡಿದ್ರಿ, ಅಭ್ಯರ್ಥಿ ನಾನು ಕುಣಿಸ್ಕೊಂಡು ಮಾಡಿ. ಯಾಕಂದ್ರೆ ಇಪ್ಪತ್ತು ಜನ ಹೋಗಿ ಎಲ್ಲ ಕೂಡ ಓಡಾಡೋದು ಬೇಡ. ಒಬ್ಬರ ಡೈರೆಕ್ಟ್ರು ಅವ್ರ ಜೊತೆ ಒಬ್ರು ಯಾರು ಅವ್ರ ಆಪ್ತ ಸಹಾಯಕರ ಮುಖಾಂತರ ಏನೂ ಸಮಸ್ಯೆ ಬರ್ದಂಗೆ, ಯಾವುದೂ ನಿಮ್ಗೆ ಯಾರ್ದಾರು ತಲೆಯಾಗಿದ್ರೆ ದಯಮಾಡಿ ಅಂದ್ರೆ ಮುಂದೆ ಹೆಂಗೆ ಏನಂತ ಯಾರೂ ಅನ್ಬೇಡ್ರಿ. ಒಟ್ಟೆ ರಾಜಕಾರಣ ಮಾಡಕ್ಕೆ ಬರೋದಿಲ್ಲ. ಎಷ್ಟು ಸಾಧ್ಯ ಆಗ್ತೈತೆ ಅಷ್ಟು ನಿಮಗೆ ಉಲ್ಟಾ ಸೊಸೈಟಿಗೆ ಹೆಲ್ಪ್ ಮಾಡ್ತೀವಿ. ಅದಕ್ಕೆ ತಾವು ದಯಮಾಡಿ, ಯಾಕಂದ್ರೆ ಅದಕ್ಕೆ ಅದಕ್ಕೋಸ್ಕರ ತಾವು ಸಹಕಾರ ಕೊಡಬೇಕು. इसके बाद थोड़ा हमारे मराठी भाई लोग भी आए, उनको कन्नड़ समझ में नहीं आता, इसके लिए थोड़ा हिंदी में भी बोलता हूँ. चुनाव से होना चाहिए, दबाव से नहीं होना चाहिए। मतलब दबाव से नहीं होना चाहिए, चुनाव से होना चाहिए, मतलब सबके सहमति से होना चाहिए। तो ऐसे तो सहकार मतलब संस्था आगे बढ़ता है। तो इसके लिए हम आप हम पे भरोसा रखो, हम लोग इतनी ईमानदारी से बैंक को चलाएंगे। तो हम भी चाहते हैं मतलब बेलगाम डीसीसी बैंक कर्नाटक राज्य में नंबर वन हो जाए। तो इसके लिए किसानों को जितना भला होता है हम ईमानदारी से काम करेंगे। आप लोग भरोसा रखो, जो भी डायरेक्टर बनेंगे यहाँ से बेलगाम तालुका से, वो भी ईमानदारी से काम करेंगे। वो हम लोग कोई राजनीति नहीं करेंगे, अपने अपने सोसाइटी हो या अपने क्षेत्र में हो, कोई राजनीति नहीं होगा। हम लोग सबके जिम्मेदारी लेके, जैसे सतीश अन्ना जारकीहोली, लक्ष्मी हेब्बालकर मैडम है, हम सब उनको कॉन्फिडेंस में लेके वो अभ्यर्थी को हम लोग कैंडिडेट को फाइनल करते हैं। मतलब आप भरोसा रखो, इस बार आगे बहुत अच्छा मतलब भगवान की दया से बहुत अच्छी तरह से बैंक जाएगा। हम लोग बहुत मतलब एक एक रुपए के हिसाब रख के बैंक चलाएंगे, क्योंकि हम लोग जितना पैसे बचाते हैं उतना बैंक आगे जाता है। तो हम लोग अभी मतलब इतना मतलब ईमानदारी से चलाएंगे ना, जितना होता है मतलब अभी लोन किसको देना है, कैसे देना है, ये सोच समझ किसको मतलब आता है, कोई राज राजनेता दबाव से हम लोग चुनाव मतलब बैंक में कुछ काम नहीं करेंगे। जो भी मतलब बैंक का हित में होगा, बैंक का जो प्रॉफिट में होगा, वो सब देख के हम लोग बहुत अच्छी तरह से मतलब बैंक को चलाएंगे। इसके लिए आप मतलब मैं आपको सबको विनती करता हूँ, हम लोग जो भी ने, हमारे नेता सब लोग जो डिसीजन लेंगे उसके लिए आपके संपूर्ण सहकार है करके मैं इस उम्मीद से मतलब आज जाता हूँ. ಅದಕ್ಕೋಸ್ಕರ ತಾವೆಲ್ಲರೂ ಇವತ್ತಿನ ಸಭೆಗೆ ಬಂದು ಬಹಳ ಯಶಸ್ವಿ ಮಾಡಿರಿ. ಒಂದ ಎರಡು ದಿನದಲ್ಲಿ ಫೋನ್ ಕಾಲ್ ಮಾಡಿ ತಾವು ಬಂದು ಈ ಕಾರ್ಯಕ್ರಮ ಯಶಸ್ವಿ ಮಾಡಿದ್ರಿ. ಖಂಡಿತವಾಗಿ ನಿಮ್ಮ ಅಂದ್ರೆ ವಿಶ್ವಾಸಕ್ಕೆ ಧಕ್ಕೆ ಬರುವಂಗ ನಾವು ಪ್ರಾಮಾಣಿಕವಾಗಿ ಕೆಲಸ ಮಾಡೋದು ಅಂತ ಹೇಳುತ್ತಾ, ಅದಕ್ಕೆ ಈ ತಿಂಗಳ ಅಂತ್ಯದಲ್ಲಿ ಈ ಬೆಳಗಾವಿ ತಾಲೂಕಿನ ಅಭ್ಯರ್ಥಿನ ಅಂದರೆ ಎಲ್ಲ ಹಿರಿಯರು ಸೇರ್ಕೇಸಿ ನಾವೆಲ್ಲ ಫೈನಲ್ ಮಾಡ್ತೀವಿ. ತಮ್ಮದೆಲ್ಲರೂ ಪ್ರೀತಿ, ವಿಶ್ವಾಸ, ಆಶೀರ್ವಾದ ನಮ್ಮೆಲ್ಲರ ಮ್ಯಾಗ ಅಂತ ಹೇಳುತ್ತಾ, ಇವತ್ತಿನ ಸಭೆಯಲ್ಲಿ ನನಗೂ ಕರೆದು ಸತ್ಕಾರ ಮಾಡಿ ಇಂಥ ಮಾತನಾಡೋಕೆ ಅವಕಾಶ ಮಾಡಿಕೊಟ್ಟಂತ ತಮ್ಮೆಲ್ಲರಿಗೂ ವಂದಿಸಿ ನನ್ನ ಮಾತು ಮುಗಿಸ್ತೀನಿ. ಜೈ ಹಿಂದ್.
ಈ ಒಂದು ಕಾರ್ಯಕ್ರಮವನ್ನು ಉದ್ದೇಶಿಸಿ ತಮ್ಮ ಅನಿಸಿಕೆಯನ್ನು ವ್ಯಕ್ತಪಡಿಸುವ ಶ್ರೀಯುತ ಬಾಲಚಂದ್ರನ ಜಾರಕಿಹೊಳಿ ಅವರಿಗೆ ತುಂಬ ಹೃದಯದ ಧನ್ಯವಾದಗಳನ್ನು ಅರ್ಪಿಸಿ, ಬೆಳಗಾವಿ ತಾಲೂಕಿನ ಪಿ ಕೆ ಪಿ ಎಸ್ಸಿನ ಅಧ್ಯಕ್ಷರು, ಉಪಾಧ್ಯಕ್ಷರು ಮತ್ತು ಆಡಳಿತ ಮಂಡಳಿಯ ಒಂದು ಸೌಹಾರ್ದದ ಸಭೆಗೆ ಆಗಮಿಸಿ ಈ ಒಂದು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿರುವ ವೇದಿಕೆ ಇರ್ತಕ್ಕಂಥ ಎಲ್ಲ ಗಣ್ಯಮಾನ್ಯ.